ಸ್ನೇಹಿತರೆ, ಇಂದು ಪರಮ ಪವಿತ್ರವಾದಂಥ ಮಾರ್ಗಶಿರ ಪೌರ್ಣಮಿ ಭಾನುವಾರ ಬಂದಿರೋದು ತುಂಬ ವಿಶೇಷವಾದಂಥ ಅದ್ಭುತವಾದಂಥ ಒಂದು ಶಕ್ತಿಯುತವಾದಂಥ ದಿನ ಅಂತ ಹೇಳ್ಬೋದು. ಅದರ ಜೊತೆಗೆ ದತ್ತ ಜಯಂತಿ ಕೂಡ ಕೂಡಿ ಬಂದಿದೆ. ಐವತ್ತೆಂಟು ವರ್ಷಗಳಿಗೊಮ್ಮೆ ಇಂತಹ ಒಂದು ಯೋಗ ಸಿದ್ಧಿ ದಿನ ಬರುತ್ತೆ ಅಂತಲೇ ಹೇಳ್ಬೋದು. ಈ ದಿನ ನೀವು ಮಾಡಿಕೊಳ್ಳುವಂತಹ ಪೂಜೆ ಪುನಸ್ಕಾರಗಳು, ತಂತ್ರ ಮಂತ್ರಗಳೆಲ್ಲವೂ ಕೂಡ ನಿಮಗೆ ಸಿದ್ಧಿಸುತ್ತೆ, ನಿಮಗೆ ಉತ್ತಮವಾದ ಫಲಗಳನ್ನು ಕೊಡುತ್ತೆ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರ ಮತ್ತು ಸಿದ್ಧಿಶಾಸ್ತ್ರಗಳಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ದಿನ ತಪ್ಪದೆ ಕಲ್ಲುಪ್ಪು ಹಾಗೆ ಕುಂಕುಮದಿಂದ ಈ ಒಂದು ಅದ್ಭುತವಾದಂಥ ತಂತ್ರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ತಂತ್ರದಿಂದ ನಿಮಗೆ ಎಂತಹದ್ದೇ ದಾರಿದ್ರ್ಯವಿದ್ದರೂ ಕೂಡ, ಕಷ್ಟಗಳಿದ್ದರೂ ಕೂಡ, ಯಾವುದೇ ಮಾಟ ಮಂತ್ರ ವಾಮಾಚಾರಗಳು ನಿಮ್ಮ ಕುಟುಂಬದ ಮೇಲೆ ನಿಮ್ಮ ಮೇಲೆ ಪ್ರಯೋಗಗಳಾಗಿದ್ದರೂ ಕೂಡ ಎಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ದೃಷ್ಟಿ ದೋಷಗಳು, ನರದೃಷ್ಟಿ ದೋಷಗಳು, ಯಾವುದೇ ರೀತಿಯ ಕೇಡು ಕೆಡುಕುಗಳು ಕೂಡ ಇದ್ರೂ ಅದು ಕೂಡ ಎಲ್ಲ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇಂತಹ ಅದ್ಭುತವಾದಂತಹ ದಿನಗಳಲ್ಲಿ ಯಕ್ಷಿಣಿ ವಿದ್ಯೆಗಳನ್ನು ಕಲಿಯುವಂಥವ್ರು, ತಂತ್ರ ಮಂತ್ರಗಳನ್ನು ಸಿದ್ಧಿಸ್ಕೊಳ್ಳುವಂಥವ್ರು, ಯೋಗಿಗಳು, ಗುರುಗಳು ಇಂತಹ ದಿನಕ್ಕಾಗಿ ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಇಂತಹ ದಿನಗಳಲ್ಲಿ ಮಂತ್ರ ಸಿದ್ಧಿಯನ್ನ ಮಾಡ್ಕೊಳ್ಳುವಂಥವ್ರು ಖಂಡಿತವಾಗಿಯೂ ಮಂತ್ರ ಸಿದ್ಧಿಯನ್ನ ಮಾಡ್ಕೊಳ್ತಾರೆ. ಯಾಕಂದ್ರೆ ಇಂತಹ ದಿನಗಳಲ್ಲಿ ಎಲ್ಲವೂ ಕೂಡ ಫಲಿಸುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತೆ ಈ ದಿನ ಮಾಡುವಂತಹ ಎಲ್ಲ ಯಂತ್ರ ಮಂತ್ರ ತಂತ್ರಗಳು ಕೂಡ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಅದರಲ್ಲೂ ನಾನು ಇವತ್ತು ತಿಳಿಸ್ಕೊಡ್ತಾ ಇರುವಂಥದ್ದು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಕಲ್ಲುಪ್ಪು ಮತ್ತು ಕುಂಕುಮದಿಂದ ಮಾಡ್ಕೊಳ್ಳುವಂತಹ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಒಂದು ಪರಿಹಾರವನ್ನ ನೀವು ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ ಮಾಡಿಕೊಂಡ್ರೆ ತುಂಬಾನೇ ಯೋಗಕಾರಕ. ಅದರಲ್ಲೂ ಈ ದಿನ ಶಕ್ತಿಯುತವಾದಂತಹ ದಿನ. ಈ ದಿನ ನೀವು ಮಾಡ್ಕೊಳ್ಳಿ, ತಪ್ಪದೆ ಮಾಡ್ಕೊಳ್ಳಿ. ಈ ಒಂದು ಪರಿಹಾರದಿಂದ ಎಲ್ಲವೂ ಕೂಡ ಎಂತಹದೇ ಸಮಸ್ಯೆಗಳು ಇದ್ರೂ ಕೂಡ ನಿವಾರಣೆಯಾಗುತ್ತೆ. ಮುಖ್ಯವಾಗಿ ಕುಟುಂಬದಲ್ಲಿ ಕಲಹಗಳಾಗ್ತಾ ಇದ್ರೆ, ದೃಷ್ಟಿದೋಷಗಳಿಂದ ಒಂದು ಮಾನಸಿಕ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರೆ, ಆರೋಗ್ಯದಲ್ಲಿ ಏರುಪೇರುಗಳಾಗಿ ಬರೀ ದುಡ್ದಿದ್ನೆಲ್ಲ ಹಾಸ್ಪಿಟಲ್ಗೆ ತಗೊಂಡೋಗಿ ಸುರಿತಾ ಇದ್ರೆ, ನಾಲ್ಕು ದಿನ ಚೆನ್ನಾಗಿದೆ, ನಾಲ್ಕು ದಿನ ಆರೋಗ್ಯ ಕೆಡ್ತಾ ಇದ್ರೆ, ಮನೆಯಲ್ಲಿ ಸಮಾಧಾನ ಇಲ್ಲದೆ ಇದ್ರೆ, ಕುಟುಂಬ ಕಲಹಗಳಾಗ್ತಾ ಇದ್ರೆ, ವ್ಯಾವಹಾರಿಕವಾಗಿ ತೊಂದರೆಗಳಾಗ್ತಾ ಇದ್ರೆ, ವ್ಯಾಜ್ಯಗಳಾಗ್ತಾ ಇದ್ರೆ, ಜಮೀನು ವಿಚಾರಗಳಲ್ಲಿ ವ್ಯಾಜ್ಯಗಳು, ಅಕ್ಕಪಕ್ಕದವರ ಮನೆಯಿಂದ ತೊಂದರೆಗಳಾಗ್ತಾ ಇದ್ರೆ, ಈ ರೀತಿಯಾಗಿ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ನಿಮಗೆ ಬಂದು ತಲೆನೋವಾಗಿ ನಿಮಗೆ ಸಂಭವಿಸಿದೆ ಅಂದ್ರೂ ಕೂಡ ಈ ಪರಿಹಾರ ಎಲ್ಲವನ್ನ ಕೂಡ ನಿವಾರಣೆ ಮಾಡುತ್ತೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ದೋಷಗಳನ್ನ ನಿವಾರಣೆ ಮಾಡಿ ಅದೃಷ್ಟವನ್ನ ತಂದು ಕೊಡುವಂತಹ ಅದ್ಭುತವಾದಂಥ ಪರಿಹಾರ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ತಪ್ಪದೆ ಈ ಒಂದು ಪರಿಹಾರವನ್ನ ಮಾಡ್ಕೊಂಡು ನೋಡಿ. ಖಂಡಿತವಾಗಿಯೂ ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ಈ ಒಂದು ಪರಿಹಾರ ನಿಮಗೆ ಫಲಿತಾಂಶವನ್ನ ಕೊಡುತ್ತೆ ಸ್ನೇಹಿತರೆ. ಯೋಗ ಸಿದ್ಧಿ ದಿನ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ನೀವು ಎಂತಹದ್ದೇ ತಂತ್ರ ಮಂತ್ರಗಳನ್ನ ಮಾಡಿದ್ರು ಕೂಡ ಫಲಿಸುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೆ ಕಲ್ಲುಪ್ಪು ಹಾಗೆ ಕುಂಕುಮದಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಈ ಪರಿಹಾರ ಮಾಡಬೇಕು ಅಂದರೆ ಮುಖ್ಯವಾಗಿ ನೀವು ಬೆಳಗ್ಗೆ ಎದ್ದು ಮನೆಯನ್ನೆಲ್ಲ ಶುಚಿಗೊಳಿಸಿ, ಅಂಗಳವನ್ನೆಲ್ಲ ಶುಚಿಗೊಳಿಸಿ, ಸ್ನಾನಾದಿಗಳನ್ನೆಲ್ಲ ಮುಗಿಸಿ ಈ ದಿನ ಸಾಧ್ಯವಾದಷ್ಟು ಶೀಘ್ರವಾಗಿ ಎದ್ದು ಮನೆ ಅಂಗಳಕ್ಕೆ ಅರಿಶಿಣ ಕುಂಕುಮ ರಂಗೋಲಿಯನ್ನು ಇಟ್ಟು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಹೊಸ್ತಿಲ ಪೂಜೆಯನ್ನು ಮಾಡಿಕೊಂಡು ದೇವರಿಗೆ ಕೂಡ ಸ್ನಾನದಿಯನ್ನು ಮುಗಿಸ್ಕೊಳ್ಳಿ. ಅದು ಸ್ನಾನದ ನೀರಿನಲ್ಲಿ ಚಿಟಿಕೆ ಅರಿಶಿಣ ಚಿಟಿಕೆ ಕಲ್ಲುಪ್ಪನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗಿರುವಂಥ ರಾಹುಕೇತು ದೋಷವಾಗಿರ್ಬೋದು, ಶನಿ ದೋಷವಾಗಿರ್ಬೋದು, ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆಗಳಿರ್ಬೋದು, ಕೇಡು ಕೆಡುಕುಗಳಿದ್ರೂ ಕೂಡ ನಿಮ್ಮ ದೇಹದಲ್ಲಿ ಏನಾದರೂ ಅಂಟಿದ್ರೂ ಕೂಡ ಎಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ ಹೇಳಲಾಗುತ್ತೆ ಸ್ನೇಹಿತರೆ. ಒಂದು ಮಡಿ ಬಟ್ಟೆಗಳನ್ನು ಧರಿಸಿ ಅಮ್ಮನವರಿಗೆ ಫಸ್ಟ್ ಪೂಜೆಯನ್ನು ಸಲ್ಲಿಸಿ ನನ್ನ ಕಷ್ಟ ಕಾರ್ಪಣ್ಯವನ್ನೆಲ್ಲ ದೂರ ಮಾಡು ಅಂತ ಹೇಳ್ಬಿಟ್ಟು ತುಪ್ಪದ ದೀಪವನ್ನು ಹಚ್ಚಿಸಿ ಸ್ನೇಹಿತರೆ. ಎರಡು ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ಅದರಲ್ಲಿ ಒಂದೊಂದು ಏಲಕ್ಕಿಯನ್ನು ಹಾಕಿ ಖಂಡಿತವಾಗಿ ಧನಪ್ರಾಪ್ತಿ ಯೋಗ ನಿಮಗೆ ಕೂಡಿ ಬರುತ್ತೆ. ಅಮ್ಮನವರಿಗೆ ಏಲಕ್ಕಿ ಹಾಕಿರುವಂಥ ಈ ದೀಪಾರಾಧನೆ ಮಾಡೋದ್ರಿಂದ ಎಲ್ಲವೂ ಕೂಡ ನಿಮಗೆ ಅದೃಷ್ಟ ಒಲಿದು ಬರುತ್ತೆ. ಹಣದ ಒಂದು ಹೆಚ್ಚಳವಾಗ್ತಾ ಹೋಗುತ್ತೆ, ದಿನದಿಂದ ದಿನಕ್ಕೆ ನಿಮಗೆ ಧನಾಭಿವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡಿ ಅಮ್ಮನವ್ರಿಗೆ ಏನಾದರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಿ, ಏನು ಮಾಡೋಕ್ಕಾಗದೆ ಹೋದ್ರೆ ಒಂದು ಬೆಲ್ಲದ ತುಂಡನಾದರೂ ನೀವು ಅಮ್ಮನವರಿಗೆ ಸಮರ್ಪಣೆ ಮಾಡಬೇಕು ಈ ದಿನ. ಯಾಕಂದ್ರೆ ಈ ದಿನ ಲಕ್ಷ್ಮಿಗೆ ಪ್ರಿಯಕರವಾದಂಥ ಮಾರ್ಗಶಿರ ಪೌರ್ಣಮಿ. ಹಾಗಾಗಿ ಒಂದು ಬ ಮಾಡಿದ ನಂತರ ಸ್ನೇಹಿತರೆ ಈ ಒಂದು ತಂತ್ರನ ನೀವು ಸಾಯಂಕಾಲ ಸಮಯದಲ್ಲಿ ಮಾಡ್ಕೊಳ್ಬೇಕು. ಯಾಕಂದ್ರೆ ಇದು ದೋಷಗಳ ನಿವಾರಣೆಗಾಗಿ ಮಾಡ್ಕೊಳ್ಳುವಂಥ ಪರಿಹಾರ, ಅದೃಷ್ಟವನ್ನ ತಂದ್ಕೊ ತಂದುಕೊಳ್ಳೋದಕ್ಕೆ, ದೋಷವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮಾಡುವಂಥ ಪರಿಹಾರ. ನಮ್ಮ ದೇಹದ ತುಂಬ, ನಮ್ಮ ಮನೆಯ ತುಂಬ ಕೆಟ್ಟ ಶಕ್ತಿಗಳಿತ್ತು ಅಂತಂದ್ರೆ ನೀವು ಏನೇ ತಂತ್ರ ಮಂತ್ರ ಮಾಡಿದ್ರು ಕೂಡ ಅದು ಕೈಗೂಡೋದಿಲ್ಲ. ಕೈಗೂಡಬೇಕು ಅಂದ್ರೆ ಮುಖ್ಯವಾಗಿ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳನ್ನ ಹೊರ ಹಾಕಿದ್ರೆ ತಾನೇ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರೋದು. ಹಾಗಾಗಿ ಫಸ್ಟ್ ಈ ಕೆಲಸವನ್ನ ಮಾಡ್ಕೊಳ್ಳಿ, ಅನಂತರವಾಗಿ ಇನ್ನ ಉಳಿದಂಥ ಕೆಲಸಗಳನ್ನ ಅಂದ್ರೆ ಬೇರೆಯ ಒಂದು ತಂತ್ರ ಮಂತ್ರಗಳನ್ನ ಮಾಡಿಕೊಂಡು ನೀವು ಸಿದ್ಧಿಸ್ಕೋಬಹುದು. ಫಸ್ಟ್ ಈ ಒಂದು ತಂತ್ರವನ್ನ ಮಾಡ್ಕೊಳ್ಳಿ. ಫಸ್ಟ್ ನಿಮ್ಮ ದೇಹದಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನೆಲ್ಲ ಹೋಗಿಸಿ ದೇವರಿಗೆ ಒಂದು ನಮಿಸಿ ಅನಂತರವಾಗಿ ಈ ತಂತ್ರ ಮಾಡ್ಕೊಳ್ಳಿ. ಈ ದಿನ ಕುಂಕುಮವನ್ನ ಹೊಸದಾಗಿ ತನ್ನಿ, ಅರಿಶಿಣವನ್ನ ಹೊಸದಾಗಿ ತನ್ನಿ, ಅದರ ಜೊತೆಗೆ ಕಲ್ಲುಪ್ಪನ್ನ ತಗೊಂಡ್ ಬನ್ನಿ. ಹಾಗೇನೆ ಪೌರ್ಣಮಿ ದಿನ ಸಕ್ಕರೆಯನ್ನ ತಂದ್ರೆ ನಿಮಗೆ ಧನಪ್ರಾಪ್ತಿ ಯೋಗ ಬರುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಸಾಧ್ಯವಾದ ಕಲ್ಲುಪ್ಪು, ಸಕ್ಕರೆ ಹಾಗೆ ಅರಿಶಿಣ ಕುಂಕುಮ ತನ್ನಿ. ಏಲಕ್ಕಿ ಮತ್ತೆ ಲವಂಗ ಕೂಡ ಈ ದಿನ ಕೊಂಡ್ಕೊಂಡ್ಬಂದ್ರೆ ತುಂಬಾನೇ ಒಳ್ಳೆಯದು. ಲಕ್ಷ್ಮಿ ಅನುಗ್ರಹ ನಿಮ್ಗೆ ತುಂಬಾನೇ ಚೆನ್ನಾಗಿ ಸಿಗುತ್ತೆ. ನಿಮ್ಮ ಮನೆಯಲ್ಲಿರುವಂತಹ ಕಷ್ಟಗಳೆಲ್ಲ ದೂರವಾಗಿ ಧನದ ಅಭಿವೃದ್ಧಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಕಲ್ಲುಪ್ಪನ್ನ ತೆಗೆದುಕೊಂಡು ಬನ್ನಿ. ಒಂದು ಬಟ್ಲಲ್ಲಿ ಕಲ್ಲುಪ್ಪನ್ನ ಹಾಕಿಟ್ಕೊಳ್ಳಿ. ಒಂದು ಬಟ್ಲಲ್ಲಿ ಕಲ್ಲುಪ್ಪು ಹಾಕಿ ಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟು ಪೂಜಿಸಿ, ಅದರ ಮೇಲೆ ಹಣವನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಇಟ್ಟು ಪೂಜಿಸಿದ್ರು ಕೂಡ ಧನ ಪ್ರಾಪ್ತಿ ಯೋಗ ಬರುತ್ತೆ ಸ್ನೇಹಿತರೆ. ಹಾಗೆಯೇ ನಾನಿವತ್ತು ತಿಳಿಸ್ಕೊಡುವಂಥ ತಂತ್ರ ಏನಂದ್ರೆ, ಸಾಯಂಕಾಲ ಸಮಯದಲ್ಲಿ ನೀವು ಪೂಜಾ ವಿಧಿವಿಧಾನಗಳನ್ನೆಲ್ಲ ಮುಗಿಸ್ಕೊಳ್ಳಿ. ರಾತ್ರಿ ಮಲಗೋಕ್ಕಿಂತ ಮುಂಚಿತವಾಗಿ ಕಲ್ಲುಪ್ಪನ್ನ ಒಂದು ಬಟ್ಲಲ್ಲಿ, ಗಾಜಿನ ಬಟ್ಲಲ್ಲಿ ತೆಗೆದುಕೊಳ್ಳಿ. ಗಾಜಿನ ಬಟ್ಲಲ್ಲಿ ಕಲ್ಲುಪ್ಪನ್ನು ತೆಗೆದುಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಕುಂಕುಮವನ್ನು ಹಾಕಿ ಎರಡನ್ನು ಕೂಡ ಮಿಶ್ರಣ ಮಾಡಿ ಮಿಶ್ರಣ ಮಾಡಿ ಆ ಕಲ್ಲುಪ್ಪು ಕೆಂಪು ಬಣ್ಣಕ್ಕೆ ತಿರಬೇಕು. ಈ ಒಂದು ಕಲ್ಲುಪ್ಪನ್ನು ತೆಗೆದುಕೊಂಡು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಬೀರುವಿನ ಕೆಳಗಡೆ ಇಡ್ಬೋದು. ಒಟ್ಟಾರೆ ಯಾರು ಮುಟ್ಟಬಾರ್ದು, ಯಾರು ಅದನ್ನ ಹೋಗಿ ತಾಗಿಸ್ಬಾರ್ದು. ಆ ರೀತಿ ಜಾಗದಲ್ಲಿ ಮಕ್ಕಳು ಯಾರು ಚಿಕ್ಕ ಮಕ್ಳು ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಮೇಲೆ ಸಜ್ಜ ಆ ಥರದ ಜಾಗದಲ್ಲಿ ಇಟ್ಬಿಡಿ. ಇಡೀ ರಾತ್ರಿ ನೀವು ಅಲ್ಲೇನೆ ಬಿಡಬೇಕು ಅದನ್ನ. ಈ ರೀತಿ ಇಡೋದ್ರಿಂದ ನಿಮ್ಮ ಮನೇಲಿ ಎಂಥ ಕೆಟ್ಟ ಶಕ್ತಿಗಳಿದ್ದರೂ ಅದು ಕಲ್ಲುಪ್ಪು ಆವಾಹನೆ ಮಾಡ್ಕೊಳ್ಳುತ್ತೆ. ಈ ಕಲ್ಲುಪ್ಪು ಆವಾಹನೆ ಮಾಡ್ಕೊಂಡ ನಂತರವಾಗಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನ ನೋಡ್ತೀರಾ, ಮಾನಸಿಕವಾಗಿ ನೆಮ್ಮದಿಯನ್ನ ಕಾಣ್ತೀರಾ, ಅದೃಷ್ಟ ಒಲಿದು ಬರುತ್ತೆ. ಕೆಲವೇ ಕ್ಷಣಗಳಲ್ಲಿ ನಿಮ್ಮಲ್ಲಿರುವಂಥ ಕೆಟ್ಟ ಶಕ್ತಿಗಳೆಲ್ಲ ನಿರ್ಮೂಲವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅನಂತರವಾಗಿ ಮರುದಿನ ಬೆಳಗ್ಗೆ ಯಾರೂ ಇಲ್ಲದೆ ಇರುವಂಥ ಸಮಯದಲ್ಲಿ ಇದು ರಹಸ್ಯವಾಗಿ ಮಾಡ್ಕೊಳ್ಬೇಕು, ಯಾರಿಗೂ ಗೊತ್ತಾಗ್ದಂಗೆ ಮಾಡ್ಕೊಳ್ಬೇಕು, ಎಲ್ಲ ಮಲಗಿದಂಥ ಸಂದರ್ಭದಲ್ಲಿ ಮಾಡ್ಕೊಳ್ಬೇಕು. ಮರುದಿನ ತೆಗೆದುಕೊಂಡೋಗಿ ಈ ಕಲ್ಲುಪ್ಪು ಮತ್ತೆ ಕುಂಕುಮವನ್ನ ಯಾವ್ದಾದ್ರು ಹಸಿರು ಗಿಡದ ಕೆಳಗೆ ಯಾರು ತುಣಿದೇ ಇಲ್ಲದೆ ಇರೋ ಜಾಗದಲ್ಲಿ ಹಾಕ್ಬೋದು, ಅಥವಾ ನದಿ, ಕೆರೆ, ಬಾವಿ ಇತ್ತು ಅಂದ್ರೆ ಅದ್ರಲ್ಲೂ ಕೂಡ ನೀವು ಹಾಕ್ಬೋದು. ಈ ರೀತಿ ನೀವು ಮಾಡಿ ನೋಡಿ ಸ್ನೇಹಿತರೆ, ಅದೃಷ್ಟ ಕೂಡಿ ಬರುತ್ತೆ. ಅನಂತರವಾಗಿ ಇನ್ನೊಂದು ತಂತ್ರ ಏನು ಅಂತಂದ್ರೆ ಸಾಯಂಕಾಲ ಆರೂವರೆ ಸಮಯದಲ್ಲಿ ಮಾಡ್ಕೊಳ್ಳುವಂಥದ್ದು. ಒಂದು ಗಾಜಿನ ಲೋಟದಲ್ಲಿ ನೀರನ್ನ ತೆಗೆದುಕೊಳ್ಳಿ, ಅದಕ್ಕೆ ಕಲ್ಲುಪ್ಪನ್ನು ಹಾಕಿ ಕದರಿಸಿ ಅದ್ರ ಜೊತೆಗೆ ಸ್ವಲ್ಪ ಕುಂಕುಮನ ಹಾಕಿ ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ದೃಷ್ಟಿಯನ್ನು ತೆಗೆದು ತೆಗೆದುಕೋಬೇಕು. ಹೇಗೆ ಅಂತ ಹೇಳಿದ್ರೆ ತಲೆಯಿಂದ ಕೆಳಗೆ ಪಾದದ ತನಕ ಮೂರು ಬಾರಿ, ಹಿಂದೆ ಮೂರು ಬಾರಿ, ಅನಂತರವಾಗಿ ತಲೆ ಸುತ್ತ ಮೂರು ಬಾರಿ, ಬಲಗಡೆಯಿಂದ ಮೂರು ಬಾರಿ, ಎಡಗಡೆಯಿಂದ ಮೂರು ಬ ಮೂರು ಬಾರಿ clock wise anti clock wise ಅಲ್ಲಿ ನೀವು ದೃಷ್ಟಿಯನ್ನು ತೆಗೆದುಕೊಂಡು ಆ ನೀರನ್ನ ಚರಂಡಿಯಲ್ಲಿ ಹಾಕ್ಬೇಕು. ಯಾಕಂದ್ರೆ ಯಾರು ಕೂಡ ತುಣಿಬಾರ್ದು ಅದನ್ನ. ನಮಗೆ ಬಂದಿರುವಂಥ ಕಷ್ಟಗಳು ಬೇರೆಯವ್ರಿಗೆ ಬರಬಾರ್ದು, ಕೇಡುಗಳು ನಮಗೆ ಬಂದಿರುವಂಥ ಕೇಡುಗಳು ಯಾರು ತುಣಿದಂಗೆ ಇದ್ರೆ ಒಳ್ಳೇದು ಅಂತ ಹೇಳಲಾಗುತ್ತೆ. ಯಾಕಂದ್ರೆ ನಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ಹಾಗಾಗಿ ಚರಂಡಿಗೆ ಹಾಕ್ಬಿಟ್ಟು ಆ ಲೋಟವನ್ನೆಲ್ಲ ತೊಳೆದು ಅನಂತರ ಕೈಕಾಲು ಮುಖಗಳನ್ನು ತೊಳ್ಕೊಂಡು ಮನೆ ಒಳಗಡೆ ಬನ್ನಿ. ಖಂಡಿತ ನಿಮ್ಗೆಲ್ಲದೂ ಕೂಡ ಒಳ್ಳೇದಾಗುತ್ತೆ ಸ್ನೇಹಿತರೆ, ಅದೃಷ್ಟ ಕೂಡಿ ಬರುತ್ತೆ. ಇವೆರಡೂ ತಂತ್ರವನ್ನ ಮಾಡ್ಕೊಂಡು ನೋಡಿ ನಿಮ್ಮ ಅದೃಷ್ಟವನ್ನ ಬದಲಾಯಿಸ್ಕೊಳ್ಳಿ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.